ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಹತ್ತರಗತ್ತನ್ನು ತೋರಿಸಿರಿ, ಎತ್ತರ ಸಾಧನೆ ಸಾಧಿಸಿರಿ. ಗರಿಷ್ಠ ಅಂಕದ ಗುರಿಯು ನಿಮದಾಗಲಿ, ಕನಿಷ್ಠ ಹತ್ತು ತಾಸು ಓದಾಗಲಿ. ಛಲವು ನಿಮ್ಮೆದೆಯಲ್ಲಿ ತುಂಬಿರಲಿ, ಗೆಲುವು ನಿಮ್ಮುಸಿರಲ್ಲಿ ಅಡಗಿರಲಿ. ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಓದಿನಲ್ಲಿ ನಿಮ್ಮ ಹಸಿವು ಕಡಿಮೆಯಾಗದಿರಲಿ, ಬೋರ್ಡಿನಲ್ಲಿ ನಿಮ್ಮ ಹೆಸರಿಗೆ ಮೇಲಿನ ಸ್ಥಳವಿರಲಿ. ನಾಳೆ ನಾಳೆ ಅಂತೇಳಿ ಮುಂದೆ ಮುಂದೆ ನೀವು ತಳ್ಳಿ ಹಾಕಬೇಡಿ ಸಮಯ, ಸದುಪಯೋಗ ಪಡ್ಕೊಳ್ಳಿ. ಅವಮಾನಿಸಿ ನೋಡಿದವರಿಗೆ ಏನೆಂಬುದು ತೋರಿಸಿರಿ, ಅವಕಾಶ ಸಿಕ್ಕಿದೆ ನಿಮಗೆ ಗೆಲುವನ್ನು ಸಾಧಿಸಿರಿ. ನಿಮ್ಮ ಗೆಲುವು ನಿಮ್ಮಲ್ಲಿ, ನಿಮ್ಮ ಕಾಳಜಿ ಅವರಲ್ಲಿ, ನಿಮ್ಮ ಹೆತ್ತವರು ನಿಮ್ಮ ಶಿಕ್ಷಕರು ಫಲಿತಾಂಶ ಕಾಯುವರು. ಅವರ ಹರಕೆಯ ತೀರಿಸಿರಿ, ನಿಮ್ಮ ಬಯಕೆಯ ಸಾಧಿಸಿರಿ. ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಗೆಲುವು ಅನ್ನೋ ಗುಟ್ಟು ಶ್ರಮದಿಂದಲೇ ರಟ್ಟು, ಇದನರಿತು ನೀ ನಡೆದು ನಿನ್ನ ಗುರಿ ನೀ ಮುಟ್ಟು. ಪ್ರತಿ ವಿಷಯ ಪರ್ಫೆಕ್ಟು ಅನ್ನೋದು ಮನದಟ್ಟು ಮಾಡಿಕೊಂಡು ಪರೀಕ್ಷೆಯ ಕೋಣೆಯನ್ನು ನೀ ಮುಟ್ಟು. ಕಷ್ಟ ನೂರಾರಿರಲಿ ಗೆದ್ದು ನೀವು ತೋರಿಸಿರಿ, ಎತ್ತಿ ಮೆರೆಸುತ್ತಾರೋ ನಿಮ್ಮನ್ನು ಊರಲ್ಲಿ. ಬರವಣಿಗೆ ಉದ್ದವು, ಅದಕ್ಕೂನು ಬದ್ಧವು. ನಿಮ್ಮ ಭವಿಷ್ಯದ ಮುನ್ನುಡಿಯನ್ನು ನೀವೇ ಬರೆಯಿರಿ. ಗೆಲ್ಲೋ ಮುಂದಾಳು ನೀನಾಗು, ಎಲ್ಲಾರನು ದಾಟಿ ನೀ ಹೋಗು. ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಹತ್ತರಗತ್ತನ್ನು ತೋರಿಸಿರಿ, ಎತ್ತರ ಸಾಧನೆ ಸಾಧಿಸಿರಿ. ಗರಿಷ್ಠ ಅಂಕದ ಗುರಿಯು ನಿಮದಾಗಲಿ, ಕನಿಷ್ಠ ಹತ್ತು ತಾಸು ಓದಾಗಲಿ. ಛಲವು ನಿಮ್ಮೆದೆಯಲ್ಲಿ ತುಂಬಿರಲಿ, ಗೆಲುವು ನಿಮ್ಮುಸಿರಲ್ಲಿ ಅಡಗಿರಲಿ. ಹತ್ತನೇ ಮಕ್ಕಳೇ ಕೇಳಿರಿ, ಗಂಟೆ ಹತ್ತಾದರೂ ಮಲಗದಿರಿ. ಹತ್ತರಗತ್ತನ್ನು ತೋರಿಸಿರಿ, ಎತ್ತರ ಸಾಧನೆ ಸಾಧಿಸಿ.